ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿ ಎಪಿಸೋಡ್ಗಳಲ್ಲೂ ಕೂಡ ಗಿಡಮೂಲಿಕೆ ಮತ್ತು ಮನೆಯಲ್ಲಿ ಬಳಸ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಇವತ್ತು ಕೂಡ ವಾತ, ಪಿತ್ತ, ಕಫ ಇಷ್ಟು ಇದ್ದರೆ ಮನಸ್ಸಿನ ಆರೋಗ್ಯ, ಮನುಷ್ಯರಲ್ಲಿ ಆರೋಗ್ಯ ಸಮಸ್ಯೆ ಉದ್ಭವ ಆಗಿ ಸರಿ ಹೋಗೋದ್ರೊಳಗಡೆ ಮತ್ತೊಂದು ಸಮಸ್ಯೆ ಉದ್ಭವ ಆಗ್ತದೆ. ಈ ಮೂರು ಸಮಸ್ಯೆಯನ್ನು ನಮ್ಮ ದೇಹದಿಂದ ಹೊರಗಡೆ ಹಾಕಬೇಕು. ಆವಾಗ ಮಾತ್ರ ಆರೋಗ್ಯ ಸುಸ್ಥಿತಿಯಲ್ಲಿ ಇರೋದಕ್ಕೆ ಸಾಧ್ಯ. ಸ್ನೇಹಿತರೆ, ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು, ವಾತ, ಪಿತ್ತ, ಕಫದ ಸಮಸ್ಯೆ ಇರ್ತಕ್ಕಂಥವ್ರು ಮನೆಯಲ್ಲೇ ಮಾಡ್ತಕ್ಕಂಥ ಒಂದು ಸರಳವಾದ ಮನೆಮದ್ದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮಾಡಬೇಕಾಗಿರೋದಿಷ್ಟೇ. ಓಂ ಕಾಳನ್ನು ತೆಗೆದುಕೊಳ್ಳಿ, ಸೈಂಧವ ಲವಣವನ್ನು ತೆಗೆದುಕೊಳ್ಳಿ ಮತ್ತು ಜ್ಯೇಷ್ಠ ಮಧು. ಓಂಕಾಳು, ಸೈಂಧವ ಲವಣ ಮತ್ತು ಜ್ಯೇಷ್ಠ ಮಧು ಈ ಮೂರನ್ನು ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡ್ಕೋಬೇಕು. ಅಂದರೆ ಪುಡಿ ಮಾಡಿ, ಸಂಪೂರ್ಣವಾಗಿ ಪುಡಿ ಮಾಡಿ ಬಟ್ಟೆನಲ್ಲಿ ಆ ಜಲ್ಡಿ ಇಟ್ಕೋಬೇಕು. ಓಂಕಾಳು ಮತ್ತು ಸೈಂಧವ ಲವಣವನ್ನು ಜಲ್ಡಿ ಇಟ್ಕೊಂಡು ಜ್ಯೇಷ್ಠ ಮಧುವಿನ ಜೊತೆಗೆ ಬೆರೆಸಿ ಇಟ್ಕೊಂಡು ಇದನ್ನು ಏನು ಮಾಡಬೇಕು ಅಂತಂದರೆ, ಈ ಮೂರರ ಮಿಶ್ರಣವನ್ನು ಪ್ರತಿನಿತ್ಯ ತೆಳ್ಳಗಿರ್ತಕ್ಕಂಥ ಮಜ್ಜಿಗೆ, ಮಜ್ಜಿಗೆ ಯಾವ ರೀತಿ ಮಜ್ಜಿಗೆ ಬೇಕಾಗುತ್ತೆ ಅಂತಂದರೆ, ಬೆಣ್ಣೆಯನ್ನು ತೆಗೆದು, ನಾವು ಮೊಸರಿನಲ್ಲಿ ಬೆಣ್ಣೆಯನ್ನು ತೆಗಿತೀವಿ. ಬೆಣ್ಣೆಯನ್ನು ತೆಗೆದಾದ್ಮೇಲೆ ಉಳಿಯುತ್ತಲ್ಲ ಮಜ್ಜಿಗೆ, ಆ ಮಜ್ಜಿಗೆಯನ್ನು ನಾವು ಬಳಸಬೇಕು. ಈ ಮಜ್ಜಿಗೆಯ ಜೊತೆಯಲ್ಲಿ ಸಪ್ಪೆ ಮಜ್ಜಿಗೆ, ಇದಕ್ಕೆ ಉಪ್ಪು ಹಾಕ್ಬಾರ್ದು. ನಾವು ಆಲ್ರೆಡಿ ಸೈಂಧವ ಲವಣವನ್ನು ಮಿಶ್ರಣ ಮಾಡಿರ್ತೀವಿ. ಇದನ್ನು ಬೆಳಗ್ಗೆ, ಸಂಜೆ ಮತ್ತು ಮಧ್ಯಾಹ್ನ ಮೂರು ಸಮಯ ಬಳಸಿದ್ರೆ ಯಾವುದೇ ಕಾರಣಕ್ಕೂ ವಾತ, ಪಿತ್ತ, ಕಫದ ಸಮಸ್ಯೆ ನಮ್ಮ ದೇಹದಲ್ಲಿ ಸುಳಿಯೋದಿಲ್ಲ. ಸ್ನೇಹಿತರೆ, ಇದನ್ನು ಮಾಡಿ ಸಂಪೂರ್ಣವಾಗಿ ಆರೋಗ್ಯವಂತರಾಗಿ ಇರೋದಕ್ಕೆ ಈ ಮೂರು ಸಮಸ್ಯೆ ನಮ್ಮ ದೇಹದಿಂದ ಹೊರಗಡೆ ಹೋಗಬೇಕು. ಮನೆಯಲ್ಲೇ ಮಾಡಿ ಬಳಸ್ತಕ್ಕಂಥ ಸರಳವಾದ ಮನೆ ಮದ್ದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಮಾಡಿ ಇದರ ಸದುಪಯೋಗನ ನೀವು ಪಡ್ಕೊಳ್ಳಿ, ಇದರ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಮತ್ತು ಬೆಳಿಗ್ಗೆ ತೋಟದ ಗುಡ್ದಳ್ಳಿನಲ್ಲಿ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಎಣ್ಣೆಗಳನ್ನು ಹಾಕ್ತೀವಿ. ಮತ್ತು ಪ್ರತಿ ಭಾನುವಾರ ಬೆಳಗ್ಗೆ 9:30ರಿಂದ 6 ಗಂಟೆವರೆಗೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ, ಇಲ್ಲೂ ಕೂಡ 9:30ರಿಂದ 6 ಗಂಟೆವರೆಗೆ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಔಷಧಿ ಎಣ್ಣೆಗಳನ್ನು ಹಾಕ್ತೀವಿ. ಮತ್ತು ಹೆಚ್ಚಿನ ಚಿಕಿತ್ಸೆ ಮತ್ತು ಹೆಚ್ಚಿನ ಯಾವುದೇ ಆರೋಗ್ಯದ ಸಮಸ್ಯೆಗೂ ಕೂಡ ಇಲ್ಲಿ ನೀವು ಸಂಪರ್ಕಿಸಬಹುದು. ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ. ನಮಸ್ಕಾರ ವೀಕ್ಷಕರೇ.